ಮಂಡ್ಯ ತಾಲೂಕಿನ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಭಾರತೀಯ Red Cross, Mandya Centennial Lions Club ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವು ಜರುಗಿತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯರವರು ಮಾತನಾಡಿ, ರಕ್ತದಾನವು ಸರ್ವಶ್ರೇಷ್ಠ ದಾನವಾಗಿದ್ದು, ರಕ್ತದಾನಕ್ಕೆ ಬೇರೆ ಯಾವುದೇ ಬಗೆಯ ಪರ್ಯಾಯ ಮಾರ್ಗವೂ ಇಲ್ಲವಾಗಿದ್ದು, ತಾಲೂಕಿನ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಬೇಲೂರು ಗ್ರಾಮದ ಸಾರ್ವಜನಿಕರು ರಕ್ತದಾನ ಮಾಡುವಂತೆ ಕರೆ ನೀಡಿದರು. ಮಂಡ್ಯದ ಮಿಮ್ಸ್ನ ರಕ್ತದಾನ ಕೇಂದ್ರದಲ್ಲಿ ರಕ್ತದ ಕೊರತೆ ಉಂಟಾಗಿದ್ದು, ಎಲ್ಲರೂ ಸಹ ರಕ್ತದಾನ ಮಾಡುವಂತೆ ತಿಳಿಸಿದರು.
ಶಿಬಿರ ಮಂಡ್ಯಕ್ಕೆ ತುಂಬ ಅವಶ್ಯಕವಾದದ್ದು. ಮತ್ತು ಇಲ್ಲಿ ಯಾವುದೇ ರಸ್ತೆ ಅಪಘಾತ ಇರ್ಬೋದು, ಗರ್ಭಿಣಿ ಸ್ತ್ರೀಯರಿಗೆ ಬೇಕಾಗ್ಬೋದು, ಯಾವುದೇ ಆಪ್ರೇಷನ್ಗಳಲ್ಲಿ ಈ ರಕ್ತದಾನ ರಕ್ತದ ಚೀಲಗಳು ಬೇಕಾಗ್ಬೋದು. ಹಾಗಾಗಿ ಇವತ್ತು ನಿಜಕ್ಕೂ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಅದು ಆ ರಕ್ತ ಯಾರಿಗೆ ಕೊಡ್ತಾರೆ, ಯಾರ ಜೀವ ಉಳಿಯುತ್ತೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಯಾರ ರಕ್ತವನ್ನು ನಾವು ಕೊಡ್ತಾ ಇದ್ದೀವಿ ರೋಗಿಗಳಿಗೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಹಾಗಾಗಿ ಇಲ್ಲಿ ಒಂದು ರಾಷ್ಟ್ರೀಯ ಭಾವನೆಯನ್ನು, ಒಂದು ಸಮಾನತೆಯನ್ನು ನಾವು ಇದರ ಮುಖಾಂತರ ಸಾರ್ತಾ ಇದ್ದೇವೆ. ಹಾಗೆ ಗಾಂಧೀಜಿಯವರು "Public life should be spiritualised" ಅಂತ ಹೇಳಿದ್ದಾರೆ. ಹಾಗಾಗಿ ರಕ್ತದಾನ ಮಾಡುವಾಗ ಅವರ ಮನಸ್ಸಿನಲ್ಲಿ ಒಂದು ಕರುಣೆ, ದಯೆ ಮತ್ತು ಮಾನವೀಯತೆ ಎದ್ದು ಕಾಣಿಸುತ್ತೆ ವಿದ್ಯಾರ್ಥಿಗಳಲ್ಲಿ. ಸೊ ಜೊತೆಗೆ ಬಸವಣ್ಣನವರು ಹೇಳಿದ್ದಾರೆ, ಏನು ಎಲ್ಲ ಅನ್ನದಾನಕ್ಕಿಂತ ಶ್ರೇಷ್ಠವಾದದ್ದು ಇದು. ಬಸವಣ್ಣವ್ರು ಏನು ಹೇಳ್ತಾರೆ ಅಂತಂದರೆ, ಏನು ಉಳ್ಳವರು ದೇವಾಲಯವ ಮಾಡುವರು, ನಾನೇನ ಮಾಡಲಯ್ಯ, ನನ್ನ ದೇಹವೇ ಕಂಬ, ನನ್ನ ದೇಹವೇ ದೇಗುಲ, ನನ್ನ ಕೈಕಾಲುಗಳೇ ಕಂಬ ಅಂತ ಹೇಳ್ತಾರೆ. ಹಾಗೆ ಇದು ಯಾವುದೇ ದುಡ್ಡಿರೋರು ಮಾತ್ರ ಮಾಡಬೇಕು ಅಂತ ಇಲ್ಲ. ದುಡ್ಡು ಇಲ್ಲದೇ ಇರಲಿ, ಅವರು ಕೂಡ ಮಾಡ್ಬೋದು. ಜೊತೆಗೆ ಸರಿಯಾದ ಸಮಯದಲ್ಲಿ ರಕ್ತದಾನವನ್ನು ಮಾಡಬೇಕು. ಯಾಕೆಂದರೆ 60 ವರ್ಷ ಆದಮೇಲೆ ಮಾಡೋಕ್ಕಾಗಲ್ಲ, 18 ವರ್ಷಕ್ಕಿಂತ ಕಡಿಮೆ ಇರೋರು ಮಾಡೋಕ್ಕಾಗಲ್ಲ. ಜೊತೆಗೆ ಅವ್ರಿಗೆ ಯಾವುದೇ ಒಂದು ಸಾಂಕ್ರಾಮಿಕ ರೋಗಗಳು, ಮಲೇರಿಯಾ, ಡೆಂಗ್ಯೂ ಇದೇನೂ ಬಂದಿರಬಾರ್ದು, ಅಂಥವರು ರಕ್ತದಾನವನ್ನು ಮಾಡಬಹುದು. ಸೊ ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಇಲ್ಲಿ ರಕ್ತದಾನವನ್ನು ಮಾಡಿ
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಾಕಮ್ಮ, ಉಪಾಧ್ಯಕ್ಷ ರಮೇಶ್, ರೆಡ್ ಕ್ರಾಸ್ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ರಂಗಸ್ವಾಮಿ, ರಾಮು, ಜಗದೀಶ್, ಡಾಕ್ಟರ್ ರಾಜೀವ್, ಡಾಕ್ಟರ್ ತನ್ವೀರ್ ಅಹ್ಮದ್, ಡಾಕ್ಟರ್ ಮುತ್ತುರಾಜ್, ಡಾಕ್ಟರ್ ಮಂಜುನಾಥ್, ಮಂಡ್ಯ ಪರಿಸರ ರೂರಲ್ ಡೆವಲಪ್ಮೆಂಟ್ ಅಧ್ಯಕ್ಷ ಮಂಗಲ ಯೋಗೇಶ್, ಮಂಡ್ಯ ಸೆಂಟೆನಿಯಲ್ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಮೀನಾಕ್ಷಿ ಆನಂದ್, ಖಜಾಂಚಿ ಕೃಪಾ, ಸದಸ್ಯರಾದ ರಶ್ಮಿ ಸುಭಾಷ್ ಇನ್ನಿತರರಿದ್ದರು.